ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Kushi Fun with Chaya cooking ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಹಾಗೂ ಅಮೃತದಂತೆ ಶ್ರೇಷ್ಠವಾದಂತಹ ಅಗಸೆ ಮಜ್ಜಿಗೆನ ಮಾಡೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಅಗಸೆ ಬೀಜ ತಗೊಂಡಿದ್ದೀನಿ. ಒಂದು ನೀಟಾಗಿರುವಂತಹ ಕಾಟನ್ ಬಟ್ಟೆಯಿಂದ ಅಗಸೆ ಬೀಜವನ್ನು ನೀಟಾಗಿ ಒರೆಸ್ಕೋಬೇಕು. ಯಾಕಂದರೆ ಅಗಸೆ ಬೀಜನ ನಾವಿಲ್ಲಿ ಯಾವುದೇ ರೀತಿ ಹುರಿತಾ ಇಲ್ಲ, ಹಾಗೆಯೇ ಯೂಸ್ ಮಾಡ್ತಿರೋದ್ರಿಂದ ನೀಟಾಗಿ ಬಟ್ಟೆಯಿಂದ, ಕಾಟನ್ ಬಟ್ಟೆಯಿಂದ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅರ್ಧ ಗ್ಲಾಸ್ ಆಗುವಷ್ಟು ಮೊಸರನ್ನು ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ತಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಇದಕ್ಕೆ 3 ಸ್ಪೂನ್ ಆಗುವಷ್ಟು ಅಗಸೆ ಬೀಜವನ್ನು ಹಾಕ್ಕೊಂಡು ಪೌಡರ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಅರ್ಧ ಗ್ಲಾಸ್ ಅಷ್ಟು ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ರೂಪದಲ್ಲಿದೆ ಇದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ಗೆ ಸರ್ವ್ ಮಾಡೋಣ. ಅಗಸೆ ಬೀಜದಲ್ಲಿ fibre, calcium, potassium, fat, phosphorus ಹೆಚ್ಚಾಗಿದೆ. ಹಾಗೆಯೇ ಒಮೆಗಾ 3 ಹಾಗೂ ಒಮೆಗಾ 6 ತುಂಬಾ ಜಾಸ್ತಿ ಇದೆ ಅಂತ ಹೇಳ್ಬಹುದು. ನೋಡಿ ಫ್ರೆಂಡ್ಸ್, ಅಗಸೆ ಮಜ್ಜಿಗೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ. ಅಷ್ಟೇನು ಕಷ್ಟ ಅಂತೇನು ಅನಿಸೋದಿಲ್ಲ, ಆರಾಮಾಗಿ ಕುಡಿಬಹುದು. ಯಾರು ಬೇಕಾದರೂ ಕೂಡ ಕುಡಿಬಹುದು. ದೊಡ್ಡವರಿಂದ ಮಕ್ಕಳ ತನಕ ಯಾರು ಬೇಕಾದರೂ ಕುಡಿಬಹುದು. ಆರೋಗ್ಯವನ್ನು ಕೂಡ ವೃದ್ಧಿಸ್ಕೊಳ್ಬಹುದು. ತೀರಾ ಮೆಡಿಸನ್ ತಗೊಂಡಿರ್ತಾರೆ, ಅವ್ರಿಗೆ ತೀರಾ ಹೊಟ್ಟೆ ಉರಿ ಶುರುವಾಗಿರುತ್ತೆ, ಅಂಥವ್ರಿಗೂ ಕೂಡ ದೇಹ ತಂಪಾಗಲಿಕ್ಕೆ ಈ ರೀತಿ ಅಗಸೆ ಮಜ್ಜಿಗೆನ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ತೂಕ ಕಡಿಮೆ ಮಾಡಬೇಕು ಅನ್ನೋರಿಗೆ ಕೂಡ ಇದೊಂದು ಉತ್ತಮವಾದಂತಹ ಮಜ್ಜಿಗೆ ಅಂತ ಹೇಳ್ಬಹುದು. ಡಯಾಬಿಟಿಸ್ಗೂ ಕೂಡ ಉತ್ತಮವಾದಂತಹ ಮಜ್ಜಿಗೆ ಅಂತ ಹೇಳ್ಬಹುದು. ನಿಯಮಿತವಾಗಿ ಡಯಾಬಿಟಿಸ್ ಕಂಟ್ರೋಲಾಗಿ ಬರುತ್ತೆ, BPನೂ ಕೂಡ ಕಂಟ್ರೋಲಿಗೆ ಬರುತ್ತೆ. ಕ್ಯಾನ್ಸರನ್ನು ಕೂಡ ತಡೆಗಟ್ಟುವಂತಹ ಗುಣ ಅಗಸೆ ಬೀಜಕ್ಕಿದೆ. ಹೃದಯ ಸಂಬಂಧಿಸಿದಂಥ ಕಾಯಿಲೆಗಳಿಗೂ ಕೂಡ ಉತ್ತಮವಾದಂಥ ಔಷಧಿ ಅಂತ ಹೇಳ್ಬಹುದು. ಅಗಸೆ ಬೀಜವನ್ನು ಹುರಿಬಾರ್ದು. ನಾವು ಮಜ್ಜಿಗೆ ರೆಡಿ ಮಾಡ್ಕೊಳ್ಳುವಾಗಲೇ ಅಗಸೆ ಬೀಜವನ್ನು ಆಗ ತಾನೇ ಪುಡಿ ಮಾಡಿ ಆವಾಗಲೇ ಸೇವನೆ ಮಾಡಬೇಕು. ಅದು ಆವಾಗ ಔಷಧಿ ರೂಪದಲ್ಲಿ ಕೆಲಸ ಮಾಡುತ್ತೆ. ಇಲ್ಲ ಅಂದರೆ ಅದು ಯಾವುದೇ ಕಾರಣಕ್ಕೂ ಔಷಧಿ ರೂಪದಲ್ಲಿ ಕೆಲಸ ಮಾಡೋದಿಲ್ಲ. ಅಗಸೆ ಬೀಜವನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ಅದರಲ್ಲಿ ಔಷಧಿಯ ಗುಣಗಳು ನಾಶವಾಗುತ್ತೆ. ಹಸಿಯಾಗಿಯೇ ಇನ್ಸ್ಟೆಂಟಾಗಿ ಅಗಸೆ ಬೀಜವನ್ನು ಬಳಸಬೇಕು. ಹೀಗಿರುವಾಗ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಅಗಸೆ ಬೀಜದ ಜೆಲ್ಲನ್ನು ಮುಖಕ್ಕೆ ಹಾಗೂ ಕೂದಲಿಗೆ ಬಳಸ್ತಾರೆ. ಕೂದಲಿಗೆ ಬಳಸಿದಾಗ ಕೂದಲು ಒಳ್ಳೆ ಶೈನಿಂಗ್ ರೀತಿ ಬರುತ್ತೆ ಹಾಗೂ ಹೊಸ ಕೂದಲು ಹುಟ್ಟಲಿಕ್ಕೆ ತುಂಬಾ ಸಹಾಯಕಾರಿಯಾಗುತ್ತೆ. ಮುಖಕ್ಕೆ ಹಚ್ಚಿದರೆ ಮುಖ ಒಳ್ಳೆ ಹೊಳಪನ್ನು ಬರುತ್ತೆ ಹಾಗೂ ಸ್ಮೂತ್ನೆಸ್ ಆಗಿ ಕನ್ವರ್ಟ್ ಆಗುತ್ತೆ.
ತುಂಬಾ ಗ್ಯಾಸ್ಟ್ರಿಕ್ ಇರುವವರು ಕೂಡ ಈ ಮಜ್ಜಿಗೆಯ ಸೇವನೆಯಿಂದ ತುಂಬಾ ಪ್ರಯೋಜನವನ್ನು ತಿಳ್ಕೊತೀರಾ. ಪ್ರತಿದಿನ ಅಗಸೆ ಮಜ್ಜಿಗೆ ಕುಡಿಯೋದ್ರಿಂದ ಸಾಕಷ್ಟು ಬೆನಿಫಿಟ್ಗಳಿವೆ ಫ್ರೆಂಡ್ಸ್. ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ನಿಮ್ಮ ಆರೋಗ್ಯವನ್ನು ವೃದ್ಧಿಸ್ಕೊಳ್ಳಿ. ಅಗಸೆ ಬೀಜ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಕೂಡ ಈಗ ಲಭ್ಯವಿದೆ. ಇವತ್ತಿನ ಈ ಹೆಲ್ದಿ ಆದಂಥ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಆರೋಗ್ಯಕರ ಅಡುಗೆಗಳಿಗಾಗಿ ಹಾಗೂ ಹೆಲ್ತ್ ಟಿಪ್ಸ್ಗಳಿಗಾಗಿ Kushi Fun with Chaya cooking ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching friends.